ಸ್ನೇಹಿತರೆ, ಭವಿಷ್ಯವನ್ನು ತಿಳಿದುಕೊಳ್ಳಲು ಇಡೀ ಜಗತ್ತೇ ತವಕಿಸುತ್ತದೆ. ಆದರೆ ಕೆಲವರು ಮಾತ್ರ ತಮ್ಮ ಮಾತುಗಳಿಂದ ಲಕ್ಷಾಂತರ ಜನರ ಮನಸ್ಸನ್ನು ಕಾಡುತ್ತಾರೆ. ಇವರ ಮಾತುಗಳನ್ನು ಜನ ಕಣ್ಣು ಮುಚ್ಚಿ ನಂಬುತ್ತಾರೆ. ಆದರೆ ಇವರಿಗೆ ಕಣ್ಣೇ ಇರಲಿಲ್ಲ. ನಾವು ಮಾತನಾಡುತ್ತಿರುವವರು ಬಲ್ಗೇರಿಯಾದ ಪ್ರಸಿದ್ಧ ಪ್ರವಾದಿ ಬಾಬಾ ವಂಗಾ. ಜನರು ಅವರನ್ನು ಬಾಲ್ಕನ್ ನಾಸ್ಟ್ರಾಡಾಮಸ್ ಎಂದು ಕರೆಯುತ್ತಾರೆ. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರಕ್ಕೆ ಬಾಬಾ ವಂಗಾ ನೀಡಿದ ಆಘಾತಕಾರಿ ಭವಿಷ್ಯವಾಣಿಗಳ ಬಗ್ಗೆ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯವಾಣಿ ಬಾಬಾ ವಂಗಾ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ದೊಡ್ಡ ದುರಂತಗಳಿಂದ ತುಂಬಿರುತ್ತದೆ. ಅವರು ಆರ್ಥಿಕ ಬಿಕ್ಕಟ್ಟಿನ ಬಗ್ಗೆ ಮುಂಚಿತವಾಗಿಯೇ ಎಚ್ಚರಿಸಿದ್ದರು. ನೇಪಾಳ್, ಫ್ರಾನ್ಸ್ ಸೇರಿದಂತೆ ಅನೇಕ ದೇಶಗಳಲ್ಲಿ ಪ್ರತಿಭಟನೆಗಳು ಜ್ವಾಲಾಮುಖಿಯಂತೆ ಉಕ್ಕಿ ಬಂದಿವೆ. ಈ ಅಶಾಂತಿಯನ್ನು ಅವರು ಜಾಗತಿಕ ಕ್ರಾಂತಿ ಎಂದು ಭವಿಷ್ಯ ನುಡಿದಿದ್ದರು. ಎರಡು ಸಾವಿರದ ಇಪ್ಪತ್ತಾರು ಮೂರನೇ ಮಹಾಯುದ್ಧ ಅತ್ಯಂತ ಭಯ ಹುಟ್ಟಿಸುವ ಭವಿಷ್ಯವಾಣಿ. ಎರಡು ಸಾವಿರದ ಇಪ್ಪತ್ತಾರರಂದು ಬಾಬಾ ವಂಗಾ ಪ್ರಕಾರ ವಸಂತ ಋತುವಿನಲ್ಲಿ ಪೂರ್ವ ದೇಶಗಳ ನಡುವೆ ಯುದ್ಧ ಆರಂಭವಾಗಿ ಅದು ಪಾಶ್ಚಿಮಾತ್ಯ ದೇಶಗಳನ್ನು ನಾಶ ಮಾಡುತ್ತದೆ. ಅವರು ಹೇಳಿರುವಂತೆ ರಷ್ಯಾದ ಅಧ್ಯಕ್ಷ ಪುಟಿನ್ ಪ್ರಪಂಚದ ಆಡಳಿತಗಾರರಾಗುತ್ತಾರೆ ಮತ್ತು ಯುರೋಪ್ ಸಂಪೂರ್ಣವಾಗಿ ನಾಶವಾಗಿ ಅಪಾಯ ಎದುರಿಸುತ್ತದೆ. ನೈಸರ್ಗಿಕ ವಿಪೋ ವಿಕೋಪಗಳು ಬಾಬಾ ವಂಗಾ ಎರಡು ಸಾವಿರದ ಇಪ್ಪತ್ತಾರರ ಭೂಮಿಯನ್ನು ಬೆಚ್ಚಿ ಬೀಳಿಸುವ ನೈಸರ್ಗಿಕ ವಿಕೋಪಗಳ ಬಗ್ಗೆ ಎಚ್ಚರಿಸಿದ್ದಾರೆ. ಭೂಕಂಪಗಳು, ಜ್ವಾಲಾಮುಖಿ ಸ್ಫೋಟಗಳು ಮತ್ತು ಹವಾಮಾನ ಬದಲಾವಣೆಗಳು ಮಾನವತೆಯನ್ನು ಹಾಳು ಮಾಡುತ್ತವೆ. ಭೂಮಿಯ ಸುಮಾರು ಶೇಕಡ ಏಳರಿಂದ ಎಂಟು ಭಾಗದಷ್ಟು ನಾಶವಾಗಬಹುದು ಎಂದು ಅವರು ಭವಿಷ್ಯ ನುಡಿದಿದ್ದಾರೆ. ಬಾಹ್ಯಾಕಾಶ ರಹಸ್ಯ ಅವರ ಅತ್ಯಂತ ಆಶ್ಚರ್ಯ ಆಶ್ಚರ್ಯಕರ ಭವಿಷ್ಯವಾಣಿ. ಎರಡು ಸಾವಿರದ ಇಪ್ಪತ್ತಾರರ ನವೆಂಬರ್ನಲ್ಲಿ ಭೂಮಿಗೆ ದೈತ್ಯ ಬಾಹ್ಯಾಕಾಶ ನೌಕೆ ಆಗಮಿಸುತ್ತದೆ. ಅದೇ ಕ್ಷಣ ಮಾನವರು ಮೊದಲ ಬಾರಿಗೆ ಏಲಿಯನ್ಗಳೊಂದಿಗೆ ನೇರ ಸಂಪರ್ಕ ಸಾಧಿಸುತ್ತಾರೆ ಎಂದು ಅವರು ಹೇಳಿದ್ದಾರೆ. ಇದು ಕೇವಲ ಕಥೆಯಲ್ಲ. ಎರಡು ಸಾವಿರದ ಇಪ್ಪತ್ತೈದರ ಆರಂಭದಲ್ಲೇ ನಾಸಾ ಒಂದು ಅಪರೂಪದ ಧೂಮಕೇತು ಬಗ್ಗೆ ಎಚ್ಚರಿಕೆ ನೀಡಿತ್ತು. ಹಾರ್ವರ್ಡ್ ವಿಜ್ಞಾನಿ ಅವಿ ಲೋಬ್ ಅವರು ಅದು ಧೂಮಕೇತು ಅಲ್ಲ, ಬಾಹ್ಯಲೋಕದ ಹಡಗು ಆಗಿರಬಹುದು ಎಂದಿದ್ದರು. ಭವಿಷ್ಯದ ವೈರಸ್ಗಳು ಬಾಬಾ ವಂಗಾ ಪ್ರಕಾರ ಮುಂಬರುವ ವರ್ಷಗಳಲ್ಲಿ ಒಂದು ವಿಚಿತ್ರ ವೈರಸ್ ಬರುತ್ತದೆ. ಇದು ಜನರನ್ನು ವೇಗವಾಗಿ ವಯಸ್ಸಾಗುವಂತೆ ಮಾಡುತ್ತದೆ. ಅವರು ಹೇಳಿದ್ದು, ಎರಡು ಸಾವಿರದ ಎಂಬತ್ತೆಂಟರ ಹೊತ್ತಿಗೆ ಈ ವೈರಸ್ ಲಕ್ಷಾಂತರ ಜನರನ್ನು ತೀವ್ರವಾಗಿ ಪ್ರಭಾವಿ. ಎರಡು ಸಾವಿರದ ಒಂದುನೂರ ಹನ್ನೊಂದರ ಹೊತ್ತಿಗೆ ಮಾನವರು ರೋಬೋಟ್ಗಳಂತೆ ಆಗುತ್ತಾರೆ ಎಂದು ಬಾಬಾ ವಂಗಾ ಹೇಳಿದ್ದಾರೆ. ಇದು ವಿಜ್ಞಾನ ಕಲ್ಪನೆಯಾಗಿರಬಹುದು, ಆದರೆ ಅವರ ಅನೇಕ ಭವಿಷ್ಯವಾಣಿಗಳು ಈಗಾಗಲೇ ನಿಜವಾಗಿರುವುದನ್ನು ಮರೆಯಬಾರದು. ಬಾಬಾ ವಂಗಾ ಯಾರು ಎಂದು ತಿಳಿಯೋಣ. ಅವರು ಹನ್ನೆರಡನೇ ವಯಸ್ಸಿನಲ್ಲಿ ದೃಷ್ಟಿ ಕಳೆದುಕೊಂಡರೂ ಜೀವಿತಾವಧಿಯಲ್ಲಿ ಸುಮಾರು ಭವಿಷ್ಯವಾಣಿಗಳನ್ನು ಮಾಡಿದ್ದರು. ಸೋವಿಯತ್ ಒಕ್ಕೂಟ ಪತನ, ಅಲ್ ಖೈದಾ ದಾಳಿಗಳು ಇವರ ಭವಿಷ್ಯ ನುಡಿಗಳು ನಿಜವಾಗಿವೆ. ಅದಕ್ಕಾಗಿಯೇ ಇಂದಿಗೂ ಲಕ್ಷಾಂತರ ಜನರು ಅವರ ಮಾತುಗಳನ್ನು ನಂಬುತ್ತಾರೆ. ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಾಬಾ ವಂಗಾ ಅವರ ಭವಿಷ್ಯವಾಣಿಗಳು ಯುದ್ಧದಿಂದ ಹಿಡಿದು ನೈಸರ್ಗಿಕ ವಿಕೋಪಗಳು, ಏಲಿಯನ್ ಸಂಪರ್ಕದವರೆಗೂ ಎಲ್ಲವನ್ನೂ ಒಳಗೊಂಡಿದೆ. ಆದರೆ ಪ್ರಶ್ನೆ ಏನೆಂದರೆ, ನಿಜವಾಗಿಯೂ ಈ ಎಲ್ಲವೂ ಸಂಭವಿಸುತ್ತದೆಯೇ? ಇದು ಕೇವಲ ಭಯ ಹುಟ್ಟಿಸುವ ಕಥೆಯೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಬರೆದು ತಿಳಿಸಿ. ಇನ್ನಷ್ಟು ರೋಮಾಂಚನಕಾರಿ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.